ಸರ್, ನಿಮ್ಮ ಹೆಸರು?
ನಾಗರಾಜ್ ನಾಯ್ಕ್ ಅಂತ ಹೇಳಿ.
ಏನು ಮಾಡ್ಕೊಂಡಿದ್ದೀರಾ?
ಸರ್, ನಂದು ಗ್ಯಾರೇಜ್ ಇದೆ, ಮೆಕ್ಯಾನಿಕ್.
ಮೆಕ್ಯಾನಿಕ್. ಈಗ ಎಲೆಕ್ಷನ್ ಬಂದಿದೆ, Lokhsabha ಎಲೆಕ್ಷನ್, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ಸರ್, ನಾವು ಮೊದಲಿಂದನೂ BJPನೇ, ಯಾವಾಗಲೂ BJPನೇ.
ಮೋದಿ ಅವರ 10 ವರ್ಷದ ಸಾಧನೆ ನಿಮ್ಗೆ ಹೇಗೆ ಅನಿಸಿದೆ?
ಸರ್, ಧರ್ಮ ಮತ್ತು ದೇಶ ಉಳಿಬೇಕು ಅಂತ ಹೇಳಿದ್ರೆ ಮೋದಿ ಅಂತವ್ರು ಇರಲೇಬೇಕು.
ಓಕೆ, ಕೊನೆಯದಾಗಿ ನಿಮ್ಮ ಮತ?
ಯಾವಾಗಲೂ BJP, ಈಗಲೂ BJPಗೆ, ಯಾವಾಗಲೂ ಜೀವ ಇರೋ ತನಕನೂ BJPಗೆ.
Okay, thank you, thank you sir. Sir, ನಿಮ್ಮ ಹೆಸರು?
ಆದೇಶ್.
ಏನು ಮಾಡ್ಕೊಂಡಿದ್ದೀರಾ?
ಇಲ್ಲಿ ಬಿಸ್ನೆಸ್.
ಬಿಸ್ನೆಸ್ಸು. ಈಗ ಎಲೆಕ್ಷನ್ ಬರ್ತಾ ಇದೆ, Lokhsabha ಎಲೆಕ್ಷನ್, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
BJPನೇ ಡೆಫಿನೆಟ್ಲಿ.
ಏನಕ್ಕೆ ಸರ್, ಯಾಕೆ BJPಗೆ ಯಾಕೆ ಮಾಡಬೇಕು?
ಮೊದಲಿಂದನೂ ಹಾಕಿದ್ದೆ BJP ರೀ. ನಾವು ಬೇರೆ ಚಾಯ್ಸೇ ಮಾಡಲಿಲ್ಲ ಇನ್ನೂ ತನಕ. ನಂಗೆ ಬೇರೆ ಯಾರು ಸರಿ ಕಾಣ್ಲೂ ಇಲ್ಲ BJPಗೆ.
ಓಕೆ, ನಿಮ್ಮ ಮತ? ಮೇಡಮ್, ನಿಮ್ಮ ಹೆಸರು?
ರೂಪ.
ಏನು ಮಾಡ್ಕೊಂಡಿದ್ರಿ?
ಅಂಗಡಿ.
ಅಂಗಡಿ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ನಮ್ಮ ಓಟು ಮೋದಿಗೆ.
ಮೋದಿಗೆ ಯಾಕೆ?
ಹೌದು, ಯಾಕೆ ಹೇಳಿದ್ರೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ,
ಮೊದಲನಾಗಿ ಇದು ಶ್ರೀರಾಮ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ, ಅದ್ರಗೋಸ್ಕರ ಮೋದಿಯವರಿಗೆ, BJP.
ಓಕೆ, ಅದಕ್ಕೋಸ್ಕರ ನಿಮ್ಮ ಓಟು BJPಗೆ.